ಕನ್ನಡ ಸಿರಿಸ್ನೇಹ ಬಳಗದ ವತಿಯಿಂದ ಕರ್ನಾಟಕ ಸುವರ್ಣ ಸಂಭ್ರಮಾಚರಣೆಯ ಅಂಗವಾಗಿ ಮಾಜಿ ಮುಖ್ಯಮಂತ್ರಿ ದಿವಂಗತ ಆರ್. ಗುಂಡೂರಾವ್ ಅವರ ನುಡಿನಮನ ಹಾಗೂ ಮಾಜಿ ಮುಖ್ಯಮಂತ್ರಿ ದಿವಂಗತ ವೀರೇಂದ್ರ ಪಾಟೀಲರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಫೆಬ್ರವರಿ ಇಪ್ಪತ್ತೈದರಂದು ಕುಶಾಲನಗರದ ರೈತ ಸಹಕಾರ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಬಳಗದ ಅಧ್ಯಕ್ಷ ಬಿಎಸ್ ಲೋಕೇಶ್ ಸಾಗರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕುಶಾಲನಗರ ತಾಲೂಕಿನ ಅಭಿವೃದ್ಧಿಯ ಹರಿಕಾರ ದಿವಂಗತ ಗುಂಡೂರಾವ್ ಹಾಗೂ ರೈತರ ಜೀವನಾಡಿ ಹಾರಂಗಿ ಜಲಾಶಯದ ನಿರ್ಮಾತೃ ವೀರೇಂದ್ರ ಪಾಟೀಲರನ್ನು ಸ್ಮರಿಸುವ ಕಾರ್ಯಕ್ರಮ ಇದಾಗಿದ್ದು, ಅಂದು ಬೆಳಗ್ಗೆ ಎಂಟು ಗಂಟೆಗೆ ಕೊಪ್ಪ ಗೇಟ್ ಬಳಿಯ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ ಭವ್ಯ ಮಂಟಪದ ಮೆರವಣಿಗೆ ನಡೆಯಲಿದೆ. ಶಾಸಕ ಡಾಕ್ಟರ್ ಮಂತರ್ಗೌಡ ಮೆರವಣಿಗೆಗೆ ಚಾಲನೆ ನೀಡಲಿದ್ದು, ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ರೈತ ಭವನದಲ್ಲಿ ನಡೆಯುವ ಸಭಾ ಕಾರ್ಯಕ್ರಮವನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಲಿದ್ದಾರೆ. ಉಸ್ತುವಾರಿ ಸಚಿವ ಬೋಸರಾಜ್ ಗುಂಡೂರಾವ್ ಸಭಾಂಗಣ ಉದ್ಘಾಟಿಸಲಿದ್ದು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕುಶಲಸಿರಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಪಶುಪಾಲನಾ ಸಚಿವ ವೀರೇಂದ್ರ ಪಾಟೀಲ್ ಸಭಾಂಗಣ ಉದ್ಘಾಟಿಸಲಿದ್ದಾರೆ. ಶಾಸಕ ಎಎಸ್ ಪೊನ್ನಣ್ಣ ತಂಬೆಲರು ಕೃತಿ ಬಿಡುಗಡೆ ಮಾಡಲಿದ್ದಾರೆ ಎಂದರು. ಅತಿಥಿಗಳಾಗಿ ಸಂಸದ ಯದುವೀರ್ ಒಡೆಯರ್, ಶಾಸಕರಾದ ಎ ಮಂಜು, ಸುಜಾ ಕುಶಾಲಪ್ಪ, ಹರೀಶ್ ಗೌಡ, ರವಿಶಂಕರ್, ಮಾಜಿ ಸಚಿವ ಅಪ್ಪಚ್ಚು ರಂಜನ್, ಕಾವೇರಿ ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಮಹೇಶ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ನೀರು ಬಳಕೆದಾರರ ಮಹಾಮಂಡಲ ಅಧ್ಯಕ್ಷ ಚೌಡೇಗೌಡ ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಬಳಗದ ವತಿಯಿಂದ ಕುಶಲಸಿರಿ ಪ್ರಶಸ್ತಿಯನ್ನು ಮಾಜಿ ಸಚಿವರಾದ ಡಿಎಚ್ ಶಂಕರಮೂರ್ತಿ, ಬಿಎಜಿ ವಿಜಯ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಶಾಸಕರಾದ ಕೈಲಾಶನಾಥ್, ವೀರೇಂದ್ರ ಪಾಟೀಲ್, ಬಸವರಾಜು, ಸ್ಥಳೀಯ ಮುಖಂಡರಾದ V P Shashidhar, R K Nagendra Babu, K P Chandrakala, Narayan, Sharavanakumar, M K Dinesh ಅವರಿಗೆ ನೀಡಲಾಗ್ತಿದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಗೋಷ್ಠಿ, ಮೂರು ಗಂಟೆಗೆ ಸಮಾರಂಭ ಹಾಗೂ ಸಂಜೆ ಐದು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ಲೋಕೇಶ್ ಸಾಗರ್ ವಿವರಿಸಿದರು.
ಹುಣಸೂರು ಭಾಗದ ಜನಪ್ರತಿನಿಧಿಗಳನ್ನು ಮತ್ತು ರೈತರುಗಳನ್ನು ಈ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ಕಲಾ ತಂಡಗಳು ಮತ್ತು ಊರಿನ ಹಿತಚಿಂತಕರು ಮೆರವಣಿಗೆಯಲ್ಲಿ ಬರ್ತೀವಿ ಅಂತ ನಾವು ಹೇಳ್ತಾ ಹೇಳಿದ್ದಾರೆ. ಹಾಗೆ ಆ ದಿನ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಿ, ಆ, ಕೊಡಗಿನ ಹೆಬ್ಬಾಗಿಲಾಗಿರುವಂತಹ ಕಾವೇರಿ ಕೊಪ್ಪ ಗೇಟ್ ಏನಿದೆ, ಕಾವೇರಿ ಮಂಟಪ ಏನಿದೆ, ಅಲ್ಲಿಂದ ಮೆರವಣಿಗೆಯನ್ನು ಹೊರಟು ಬಂದು ಆ, ಹತ್ತು ಗಂಟೆಗೆ ಇಲ್ಲಿ ವರದರಾಜ ಶೆಟ್ಟರ್ ದ್ವಾರ ಮತ್ತು ಮೈಲಾರ ಶೆಟ್ಟರ್ ದ್ವಾರ ಅವರ ಹೆಸರಲ್ಲಿರುವಂಥ ದ್ವಾರಗಳನ್ನು ಉದ್ಘಾಟನೆಯನ್ನು ಮಾಡಿ ನಂತರ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ ಪ್ರಾರಂಭ ಆಗುತ್ತೆ. ಬಹುಶಃ ಆಹ್ವಾನ ಪತ್ರಿಕೆಯಲ್ಲಿರುವಂತಹ ಮಹನೀಯರುಗಳನ್ನು ನಾವು ಅವತ್ತು ಕರೆದಿದ್ದೇವೆ. ನಮ್ಮ ಕ್ಷೇತ್ರದ ಶಾಸಕ ಮಂತ್ರಗೌಡರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅವರು ಕೂಡ ಆ ದಿನ ಅದು ನಮ್ಮ ಜೊತೆ ಉಪಸ್ಥಿತರಿರ್ತಾರೆ. ಅದರ ಜೊತೆಯಲ್ಲಿ ನಮ್ಮೂರಿಗಾಗಿ ದುಡಿದಂತಹ ಕೆಲವು ಹಲ್- ಮಹನೀಯರು, ನಮ್ಮ ಹಾಲಿ ಶಾಸಕರು ಅಥವಾ ಮಾಜಿ ಶಾಸಕರು, ಮಾಜಿ ಸಂಸದರು ಮತ್ತು ಈ ತಾಲೂಕಿಗೆ ಹೋರಾಟ ಮಾಡಿದಂಥವ್ರು, ಇವರೆಲ್ಲ ಟೋಟಲ್ ಆಗಿ ಒಂದು ಹತ್ತೆರಡು ಜನರನ್ನ ನಾವು ಅವತ್ತು ಆ, ಕುಶಲಸಿರಿ ಎಂಬ ಆ, ನಾಮದಲ್ಲಿ ಅವ್ರನ್ನ ಒಂದು ಗೌರವಿಸುವಂಥ ಒಂದು ಕಾರ್ಯಕ್ರಮ ಕೂಡ ಇರುತ್ತೆ. ಅದರ ಜೊತೆಗೆ ಅದರ ಜೊತೆಗೆ ಆ, ಕುಶಾಲನಗರ ಪ್ರಾರಂಭವಾದಾಗಿನಿಂದಲೂ ಕೂಡ, ಕುಶಾಲನಗರ ಯಾವಾಗ ಒಂದು ಗ್ರಾಮವಾಗಿ ಪ್ರಾರಂಭ ಆಯಿತು, ಅವತ್ತಿಂದನೂ ಇವತ್ತಿನವರೆಗಿರುವ ಎಲ್ಲ.
ಸುದ್ದಿಗೋಷ್ಠಿಯಲ್ಲಿ ಕನ್ನಡ ಸಿರಿ ಸ್ನೇಹ ಬಳಗದ ಕೆಎಸ್ ಕೃಷ್ಣೇಗೌಡ, ನಾಗರಾಜ್ ಶೆಟ್ಟಿ ಹಾಜರಿದ್ದರು.